ನೀವು ಫಾರಿನ್ಗೆ ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗ್ತಾ ಇಲ್ವಾ ಪಾಸ್ಪೋರ್ಟ್ ಮಾಡಿಸಿನೋ? ಇಲ್ಲ ಅಂದರೆ ನೀವೆಲ್ಲ ಟ್ರಿಪ್ ಹೋಗ್ಬೇಕು ಅಂದ್ಕೊಂಡಿದ್ದು ಹೋಗೋಕ್ಕಾಗ್ತಾ ಇಲ್ವಾ? ಹಾಗಾದರೆ ನಾನು ಇವಾಗ ನಿಮ್ಮ ದೇವಸ್ಥಾನ ತೋರಿಸ್ತೀನಿ. ಆ ದೇವಸ್ಥಾನಕ್ಕೆ ಬಂದು ನೀವು ನಿಮ್ಮ ಪಾಸ್ಪೋರ್ಟಿಗೆ ಪೂಜೆ ಮಾಡಿಸಿದ್ರೆ ನೀವು ಫಾರಿನ್ಗೆ ಬೇಗ ಹೋಗ್ತೀರಾ ಅಂತ ಇಲ್ಲಿ ಜನಗಳ ನಂಬಿಕೆ. ಆ ದೇವಸ್ಥಾನ ತೋರಿಸ್ತೀವಿ. ಅಲ್ಲ ಅಂದರೆ ನೀವೆಲ್ಲ ಟ್ರಿಪ್ ಹೋಗ್ತಾ ಇರ್ತೀರಾ ಅಥವಾ ಹೋಗೋಕೆ ಮುಂಚೆ ನೀವು ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ನೀವು ಟ್ರಿಪ್ನ ಯಶಸ್ವಿಯಾಗಿ ಮತ್ತು ಯಾವುದೇ ರೀತಿ ತೊಂದರೆ ಇಲ್ಲದೆ ಮುಗಿಸ್ತೀರಾ. ಬನ್ನಿ ಹೋಗಿ ಆ ದೇವಸ್ಥಾನ ಯಾವುದು ಅಂತ ತೋರಿಸಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗಿ ಫಸ್ಟು ದೇವ್ರ ದರ್ಶನ ಮಾಡೋಣ. ನೋಡ್ಬೋದು ದೇವಸ್ಥಾನ ಯಾವುದು ಅಂತ ಇದೆ, ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮಂತ ನಗರ, ಬಿಡದಿ. ನೋಡ್ಬೋದು ಇಲ್ಲೆಲ್ಲ ಒಳ್ಳೊಳ್ಳೆ ಕಾರ್ಗಳೇ ಬಂದು ಪೂಜೆ ಮಾಡಿಸ್ತಾರೆ. ನಮ್ ಲೆಕ್ಕ ಹಾಕಿ ಎಷ್ಟು ನಂಬಿಕೆ ಐತಿ ಇಲ್ಲಿರೋ ದೇವ್ರಿಗೆ ಅಂತ. ದೇವ್ರ ದರ್ಶನ ಮಾಡಿ ಇಲ್ಲಿ ದೇವ್ರ ಹೆಂಗ್ ಬಂದು ನೆಲೆಸಿದ್ರು ಎಲ್ಲ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಒಳಗೆ ಹೋಗೋಣ. ಬನ್ನಿ ದೇವಸ್ಥಾನ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡೋಣ. ನೋಡ್ಬೋದು ವೀರಾಂಜನೇಯ ಸ್ವಾಮಿ ಅಥವಾ ಕೋತಿ ಆಂಜನೇಯ ಸ್ವಾಮಿ. ನೋಡ್ಬೋದು ವೀರಾಂಜನೇಯ ಸ್ವಾಮಿ ಮಹಾಮಂಗಳಾರತಿ ಮಾಡ್ತಿದ್ದಾರೆ.
ದೇವರ ಪಾದ ಇದೆ. ದೇವರ ಪಾದ ನಮ್ಮ ಶರೀರದ ಸ್ಪರ್ಶ ಆದರೆ ನಮ್ಮ ಎಲ್ಲ ಪಾಪ ದೋಷ ಕಷ್ಟ ಎಲ್ಲ ಬಗೆಹರಾಗಿ ಆ ಭಗವಂತನ ಆಶೀರ್ವಾದ ಪ್ರಾಪ್ತ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ.
ಏನಂದ್ರೆ ಅದರಲ್ಲಿ ಕಿರೀಟದಲ್ಲಿ ಇಕ್ಕೋದ್ರಲ್ಲ, ಅದರಲ್ಲಿ ದೇವ್ರದ್ದು ಪಾದ ಇರುತ್ತೆ. ಅದು ನಮ್ಮ ತಲೆ ಮೇಲೆ ಇಕ್ಕರೆ ನಾವ್ ಏನೇ ಪಾಪ ಕರ್ಮಗಳು ಮಾಡಿದ್ರೆ ಎಲ್ಲ ವಾಸ ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಬನ್ನಿ ಬನ್ನಿ, ಈ ದೇವಾಲಯದ ಪ್ರಧಾನ ಅರ್ಚಕರಿದ್ದಾರೆ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ದೇವರು ಬಂದು ಇಲ್ಲಿ ಹೇಗೆ ನೆಲೆಸ್ತು ಅಂತ. ಬನ್ನಿ ಅವ್ರನ್ನ ಹೋಗಿ ಕೇಳಿ ಮಾತಾಡಿಸಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಮೂರ್ತಿಯವರು ಅಂತ.
ಈ ದೇವಾಲಯಕ್ಕೆ ನೀವು ಎಷ್ಟು ವರ್ಷದಿಂದ ಇಲ್ಲಿ ಪ್ರಧಾನ ಅರ್ಚಕರಾಗಿದ್ದೀರಾ?
ಸುಮಾರು 40-50 ವರ್ಷದಿಂದ ನಾವು ಇಲ್ಲಿ ಸೇವೆ ಮಾಡ್ತಾಯಿದ್ವಿ.
ಈ ಕೋತಿ ಆಂಜನೇಯ ಸ್ವಾಮಿ ಇಲ್ಲಿ ಬಂದು ಹೇಗೆ ನೆಲೆಸೋರು ಅಂತ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಇಲ್ಲಿ 1955ರಲ್ಲಿ ಮುಂಚೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗಿಲ್ಲ. 1955ರ ನಂತರ ಇಲ್ಲಿ ದೇವಸ್ಥಾನ ಒಂದು ಸ್ಥಾಪನೆ ಆಯಿತು. ಇಲ್ಲಿ 33 ಕೋತಿಗಳು ಇಲ್ಲಿ ದೇವರ ಸನ್ನಿಧಿಯಲ್ಲಿ ಸಮಾಧಿಯಾಗಿದೆ.
ಈ ಪಕ್ಕದ ಒಂದು ಸುಮಾರು 3 ಕಿಲೋಮೀಟ್ರಲ್ಲಿ ಒಂದು ತೆಂಗಿನ ತೋಟದಲ್ಲಿ ಈ ಕೋತಿಗಳನ್ನ ಒಂದು ಬೋನ್ನಲ್ಲಿ ಒಂದು ಸೆರೆ ಹಿಡ್ದು ಅವಕ್ಕೆ ಆಹಾರ ಇಲ್ದಿರ ಅವಕ್ಕೆ ಅವರು ತುಂಬ ಅವರು ಕೋತಿಗಳು ಸುಸ್ತಾಗಿದ ತಕ್ಷಣ ಈ ಜಾಗದಲ್ಲಿ 33 ಕೋತಿಗಳನ್ನ ತಂದು ಹಾಕ್ಬಿಟ್ಟಿದ್ರು. ಮತ್ತು ಇಲ್ಲಿಗೆ ಗ್ರಾಮಸ್ಥರೆಲ್ಲ ಸೇರಿ ಸಮಾಧಿ ಮಾಡಿ ಒಂದು ತಾತ್ಕಾಲಿಕ ಒಂದು ಸ್ವಾಮಿನ ಒಂದು ಸ್ಥಾಪನೆ ಮಾಡಿ ಒಂದು ಭಕ್ತಾದಿಗಳಿಗೆ ಸೇವೆ ಮಾಡಲಿ ಅಂದ್ಬಿಟ್ಟು ಒಂದು ತಾತ್ಕಾಲಿಕ ಶಿಲೆಯನ್ನು ಸ್ಥಾಪನೆ ಮಾಡಿ, ನಂತರ ಶ್ರೀ ಕಾವೇರಿ ಲಾರಿ ಸರ್ವಿಸ್ ಅವರು ಈ ಜಾಗದಲ್ಲಿ ಪಂಚರ್ ಆಗಿತ್ತು. ಅವರು ಏನು ಈ ಥರ ಸ್ವಾಮಿನ ಸ್ಥಾಪನೆ ಮಾಡಿದ್ರಲ್ಲ ತಂದೆ ಅವರು ಪ್ರಾರ್ಥನೆ ಮಾಡಿಕೊಂಡು ನಮ್ಗೆ ಒಳ್ಳೇದಾದರೆ ಒಂದಂಕಣ ದೇವಸ್ಥಾನವನ್ನು ಕಟ್ಟಿಸ್ತೀನಿ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡ್ರು. ಅವರಿಗೆ ಒಳ್ಳೆಯದಾಗ್ತು. ಅವರು ಒಂದು ದೇವಸ್ಥಾನವನ್ನು ಒಂದು ಸ್ಥಾಪನೆ ಮಾಡಿ ಒಂದು ಅಭಿವೃದ್ಧಿ ಮಾಡಿ ಇಲ್ಲಿವರೆಗೂ ಒಂದು ಜನಗಳಿಗೆ ಸೌಕರ್ಯಕ್ಕಾಗಿ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಂತರ ಈ ದೇವಸ್ಥಾನದ ಟೆಸ್ಟ್ ಮಾಡಿಕೊಂಡು
ದೇವಸ್ಥಾನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಇದು ಅಭಿವೃದ್ಧಿಗೋಸ್ಕರ ಇಲ್ಲಿವರೆಗೂ ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀವಿ.
ಓಕೆ ಸ್ವಾಮಿ, ಇಲ್ಲಿ ಬಂದು ಗಾಡಿಗಳೆಲ್ಲ ಪೂಜೆ ಮಾಡಿಸ್ತಾರೆ, ಅದ್ರ ಬಗ್ಗೆ ಏನು ವಿಶೇಷ ಅಂತ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಇಲ್ಲಿ ಸ್ವಾಮಿ ಯಾವುದೇ ಒಂದು ಗಾಡಿ ಪೂಜೆ ಮಾಡಿಸ್ಲಿ ತುಂಬ ಎಲ್ಲರಿಗೂ ಒಳ್ಳೆಯದಾಗಿದೆ. ಸುಮಾರು 4-5 ಗಾಡಿಗಳು ಹಾಕ್ಕೊಂಡಿದ್ದಾರೆ. ಇದು ಸ್ವಾಮಿ ಮಹಿಮೆ ತುಂಬ ಚೆನ್ನಾಗಿದೆ. ಇದು ಭಾಳ ಈ ಸ್ವಾಮಿನ ಭಕ್ತಾದಿಗಳು
ನಂಬ್ತಾರೆ,
ನಂಬಿದ್ದಾರೆ. ತುಂಬ ಒಳ್ಳೆಯದಾಗಿದೆ ಸರ್.
ಅಂದರೆ ಇಲ್ಲಿ ಪೂಜೆ ಮಾಡಿಸಿದ್ರೆ ಅವ್ರಿಗೆ ಯಾವುದೇ ರೀತಿ ವಿಘ್ನಗಳಾಗಲ್ಲ ಅನ್ನೋ ಒಂದು ನಂಬಿಕೆ.
ನಂಬಿಕೆ ಇದೆ.
ಅಂದರೆ ಪಾಸ್ಪೋರ್ಟೆಲ್ಲ ಇಕ್ಕಿ ಇಲ್ಲಿ ಪೂಜೆ ಮಾಡಿಸ್ತಾರೆ ಅಂತ ಕೇಳಿದ್ದು, ಅದ್ರ ಬಗ್ಗೆ ಏನು ಹೇಳಿ ತಿಳಿಸ್ಬೋದಾ?
ಇಲ್ಲಿ ಸುಮಾರು ಹೊರದೇಶಕ್ಕೆ ಹೋಗೋರಿಗೆ ಇಲ್ಲಿ ತುಂಬ ಒಳ್ಳೆಯದಾಗಿದೆ. ಪಾಸ್ಪೋರ್ಟು ಬೇಗ ಪಾಸ್ಪೋರ್ಟು ಆಗ್ತಿದೆ. ಈ ಸ್ವಾಮಿ ಎಲ್ಲರಿಗೂ ಒಳ್ಳೆಯದಾಗಿದೆ. ಬೇಗ ಪಾಸ್ಪೋರ್ಟ್ ಆಗಲಿ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಹೊರದೇಶಕ್ಕೆ ಹೋಗಿದ್ದಾರೆ. ಅಲ್ಲಿ ಅವರಿಗೆಲ್ಲ ಒಳ್ಳೆಯದಾಗಿದೆ. ಹೊರದೇಶದಲ್ಲಿ ಭಾಳ ತುಂಬ ಮಹಿಮೆ ಚೆನ್ನಾಗಿದೆ ದೇವರು ಆಂಜನೇಯ ಸ್ವಾಮಿ.
ಸ್ವಾಮಿ, ಯಾವಾಗ ವಿಶೇಷ ಪೂಜೆಗಳು ಯಾವ್ಯಾವ ದಿನಗಳಲ್ಲಿ ನಡೆಯುತ್ತೆ?
ಈ ವಿಶೇಷ ಅಂದರೆ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಶನಿವಾರ ದಿನಗಳಲ್ಲಿ ವಿಶೇಷ ಪೂಜೆಗಳು ಇರ್ತದೆ. ಮತ್ತು ಹನುಮ ಜಯಂತಿ, ವೈಕುಂಠ ಏಕಾದಶಿ ಮತ್ತು ಶ್ರೀರಾಮನವಮಿ ಟೈಮ್ನಲ್ಲಿ ವಿಶೇಷ ಅಲಂಕಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲ ಆಗ್ತವೆ ಸರ್.
ಓಕೆ, ದೇವಸ್ಥಾನ ಟೈಮ್ ಓಪನಿಂಗ್ ಟೈಮಿಂಗ್ಸ್ ಯಾವಾಗಿಂದ ಎಷ್ಟು ಗಂಟೆ ಕ್ಲೋಸ್?
ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಓಪನ್ ಆಗಿರುತ್ತೆ ಪ್ರತಿದಿನ.
ಪ್ರತಿದಿನ? ಓಕೆ ಸ್ವಾಮಿ, ತುಂಬ ಖುಷಿ ಆಯಿತು ನಮಗೆ ದೇವ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ. ಧನ್ಯವಾದಗಳು ಸರ್.
ದೇವ್ರ ದರ್ಶನ ಮಾಡಿದ್ರ ಇಲ್ಲೇ ಒಂದು ಗಣೇಶನ ದೇವಸ್ಥಾನ ಇದೆ, ಅದು ತೋರಿಸ್ತೀನಿ. ನೋಡ್ಬೋದು, ಗಣೇಶಂಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ.
ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಯೇ
ನೋಡ್ಬೋದು, ನವಗ್ರಹ ದೇವಸ್ಥಾನ. ದೇವಸ್ಥಾನ ತೋರಿಸ್ತೋ. ಮತ್ತೆ ಇಲ್ಲಿ ಇನ್ನ ಲಕ್ಷ್ಮೀ ದೇವರು ಮತ್ತೆ ಶ್ರೀರಾಮಚಂದ್ರ ದೇವರು ಎಲ್ಲ ಇತ್ತು. ಅಂದ್ರೆ ಈಗ ದೇವಸ್ಥಾನ ಎಲ್ಲ ಈ ಹೈವೇ ಹೋಗಿರೋದ್ರಿಂದ ದೇವಸ್ಥಾನ ಹಿಂದಕ್ಕೆ ಹೋಗ್ತಾ ಇದೆ. ಅಲ್ಲಿ ಹಿಂದಕ್ಕೋಸ್ಕರ ಇಲ್ಲ, ಇಲ್ಲಾಂದ್ರೆ ಲಕ್ಷ್ಮೀ ಅಮ್ಮನವರು ಎಲ್ಲ ಇದ್ರು. ಬನ್ನಿ, ನೀವೇನೇ ಅಸ್ಮಾತ್ ನೀವೆಲ್ಲಾರ ಟ್ರಿಪ್ ಹೋಗ್ತೀರಾ ಅಂದ್ರೆ ಫಸ್ಟು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ನಿಮ್ಮ ಟ್ರಿಪ್ಪು ಸಕ್ಸಸ್ ಆಗಿ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮುಗಿತೈತೆ ಅಂತ ಹೇಳ್ಬೋದು. ಅದಕ್ಕೇನೆ ಈ ದೇವಸ್ಥಾನ ತುಂಬ ಫೇಮಸ್ಸು ಅಂತಲೇ ಹೇಳ್ಬೋದು. ಈ ಸುತ್ತಮುತ್ತ ಇರೋರೇ ಇಲ್ಲಿ ಬರೋದೇ ಅದಕ್ಕೋಸ್ಕರ. ಅಂದರೆ ಗಾಡಿ ಪೂಜೆ ಮಾಡಿಸೇ ಮಾಡಿಸ್ತಾರೆ ಪ್ರತಿ ವಾರ. ನೀವು ಶನಿವಾರ ಬಂದ್ಬಿಟ್ರಂತೂ ಫುಲ್ಲು ಕ್ರೌಡು. ನಾಗರಕಲ್ಲು, ಇದಕ್ಕೂ ಪ್ರತಿದಿನ ಪೂಜೆ ಮಾಡೇ ಮಾಡ್ತಾರೆ. ಅಶ್ವತ್ಥ ಕಟ್ಟೆ ತುಂಬ ಫೇಮಸ್ ಆಗಿರೋ ದೇವಸ್ಥಾನ ನೋಡ್ಬೋದು. ದೇವಸ್ಥಾನ ಹೊಸ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದು ಈ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಇತಿಹಾಸ. ಅಂದರೆ ಇವಾಗೇ ಇಷ್ಟು, ಇನ್ನು ಅಮಾವಾಸ್ಯೆ ಟೈಮು ಶನಿವಾರ ಎಲ್ಲ ಬಂದ್ಬಿಟ್ರೆ ಫುಲ್ಲು ವೆಹಿಕಲ್ಗಳಿರುತ್ತೆ, ಅಷ್ಟು ಜನ ರಶ್ ಇರುತ್ತೆ, ಅಷ್ಟು ಕ್ರೌಡು. ಇವತ್ತು ಫ್ರೀ ಆಗಿದೆ.
चावी मम्मी से स्टार्ट करो।
ನೋಡ್ಬೋದು, ಲಾರಿ ಎಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ನೋಡ್ಬೋದು, ಇದೇ ಹೊಸ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಇದು ಹಿಂದೆ ಹಳೆ ದೇವಸ್ಥಾನ, ಇನ್ನೂ ಏನಿಲ್ಲ. ಇದೇ ಗರ್ಭಗುಡಿ ಮೋಸ್ಟ್ಲಿ ಇದು ಬರ್ಬೋದು. ನೋಡ್ಬೋದು, ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೊಡ್ಡ ದೇವಸ್ಥಾನ ಕಟ್ಟಂಗವ್ರು ಇಲ್ಲಿ. ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ. ನೆಕ್ಸ್ಟು ಅದಿರಲ್ಲ ಆ ದೇವಸ್ಥಾನ, ಅದಕ್ಕೋಸ್ಕರ ಲಾಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋಣ, ಅದಾದಮೇಲೆ ನೆಕ್ಸ್ಟು ಹಳೆ ದೇವಸ್ಥಾನ ನಮ್ಮ ವೀಡಿಯೋದಲ್ಲಿ ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತೀವಿ. ಬನ್ನಿ, ಅನ್ನದಾಸೋಹ ಮಾಡ್ತಾರಲ್ಲ, ಅದನ್ನು ತೋರಿಸ್ತೀವಿ. ಅನ್ನಪೂರ್ಣೇಶ್ ಆಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಒಳ್ಳೊಳ್ಳೆ ನಮ್ಮ ಸುತ್ತಮುತ್ತ ದೇವಸ್ಥಾನಗಳನ್ನೆಲ್ಲ ಆದಷ್ಟು ಎಕ್ಸ್ಪ್ಲೋರ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದೇ ಥರ ವಿಡಿಯೋ ಆಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಇದೇ ಥರ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you for watching.